ನಮಸ್ಕಾರ ವೀಕ್ಷಕರೇ, ನಾವು Vaibhav Patil. ವೀಕ್ಷಕರೇ, ನೋಡ್ಬೋದು ಇವತ್ತು ನೀವು Sensex one point zero nine percentage ಏರೈತಿ, ನಿಫ್ಟಿನೂ ನೋಡ್ಬೋದು one point one five percentage ಏರೈತಿ, bank ನಿಫ್ಟಿನೂ ನೋಡ್ಬೋದು one point eight seven percentage ಏರೈತಿ. ಮೂರು ಇಂಡೆಕ್ಸ್ ವೀಕ್ಷಕರೇ ಭಾಳ ಏರ್ಯಾವ. ಏನು ಡೊನಾಲ್ಡ್ ಟ್ರಂಪ್ ಅವ್ರು ಟೆರಿಫ್ ಹಚ್ಚಾತಿರ ಅವಾಗೇನು stock market ಯಾವ ಲೆವೆಲ್ ಮ್ಯಾಗ ಇತ್ತು ಅದ ಲೆವೆಲ್ ಮ್ಯಾಗನ ಐತಿ. ಅದ ಕಾರಣ ವೀಕ್ಷಕರೇ ನಾವೆಲ್ಲರೂ ಏನಂತೇವಂತಂದ್ರೆ ಲಾಂಗ್ ಟರ್ಮ್ ಸಂಬಂಧ ಹೂಡಿಕೆ ಮಾಡ್ಬೇಕು. ಈಗ ಶಾರ್ಟ್ ಟರ್ಮ್ ಸಂಬಂಧ stock market ಬಿದ್ದಿತ್ತ ಬಿದ್ದಿತ್ತ ಅನ್ನೋ ಕಾರಣದಿಂದ ಎಷ್ಟು ಮಂದಿ ಸ್ಟಾಕ್ ಮಾರ್ಕೆಟನ್ನು ಬಿಟ್ಟು ಹೋಗ್ಬಿಟ್ರ. ಬಟ್ ವೀಕ್ಷಕರೇ, ಯಾರ ಬಿದ್ದಿ ಸ್ಟಾಕ್ ಮಾರ್ಕೆಟ್ನಾಗನು ತಾಳ್ಮೇಲೆ ಕುಂತಿರ್ತಾರ ಅವರನ್ನ ರೊಕ್ಕ ಮಾಡ್ತಾರಂತ ನಮಗೆ ಇದ್ರಲ್ಲೇನು ಗೊತ್ತಾಗ್ತೈತಿ. ನೋಡ್ಬೋದು ವೀಕ್ಷಕರೇ, ಈಗ ಇಂಡೆಕ್ಸ್ಗಳು ನೋಡ್ಬಿಡೋನು, ಯಾವ್ಯಾವ ಸೆಕ್ಟರ್ದು ಇಂಡೆಕ್ಸ್ ಎಷ್ಟೆಷ್ಟು ಪರ್ಸೆಂಟೇಜ್ ಇರಾವಂತ ನೋಡ್ಬೋದು. ನಿಫ್ಟಿ ಆಟೋ ಇಂಡೆಕ್ಸ್ ಇವತ್ತು two point one two percentage ಇರೈತಿ. ನಿಫ್ಟಿ ಫೈನಾನ್ಷಿಯಲ್ ಸರ್ವಿಸಸ್ ನೋಡ್ಬೋದು ನೀವು one point five eight percentage ಇರೈತಿ. F M C G Nifty F M C G ಬಿದ್ದೈತ್ರಿ ವೀಕ್ಷಕರೇ. ಇದು ಉಲ್ಟಾನ ಕೆಲಸ ಮಾಡ್ತೈತಿ. ಯಾವಾಗ market ಏರ್ತೈತಿ ಅವಾಗ F M C G index ಬೀಳ್ತೈತಿ, ಯಾವಾಗ market ಬೀಳ್ತೈತಿ ಅವಾಗ F M C G index ಇರ್ತೈತಿ. ಅದ ಕಾರಣ ನೋಡ್ಬೋದು ನೀವು Nifty F M C G zero point nine six percentage ಬಿದ್ದೈತಿ. ಇವತ್ತು ಐ ಟಿನೂ ಸಪೋರ್ಟ್ ಕೊಟ್ಟೈತ್ರಿ ಮಾರ್ಕೆಟ್ಗೆ. ಐ ಟಿನೂ ನೋಡ್ಬೋದು ನೀವು two point two nine percentage ಏರೈತಿ. ಮತ್ತು ಮೀಡಿಯಾ ಇಂಡೆಕ್ಸು ನೋಡ್ಬೋದು ನೀವು Nifty zero point nine six percentage ಏರೈತಿ. Nifty metal ಇಂಡೆಕ್ಸನ್ನು ಎರಡು ಪರ್ಸೆಂಟ್ಗಿಂತ ಹೆಚ್ಚಿರೈತಿ. ಮತ್ತು ಉಳಿದಿದ್ದನ್ನು ನೋಡ್ಬೋದು ಫಾರ್ಮಾನು one point zero six percentage ಏರೈತಿ. ಇವತ್ತು ಎಲ್ಲ ಇಂಡೆಕ್ಸ್ ಬುಲ್ಲಿಶನ ಇದ್ದು ಎಫ್ ಎಮ್ ಸಿ ಜಿ ಅಷ್ಟೇ ಬಿದ್ದಿತ್ತ, ಅದು ನೋಡ್ಬೋದು ಅಷ್ಟೇನು ಭಾಳ ಏನು ಬಿದ್ದಿಲ್ಲ, zero point nine six percentage ಅಷ್ಟೇ ಬಿದ್ದೈತಿ. ಬರೀ ವೀಕ್ಷಕರೇ, ಈಗ market ಏರಾಕ್ ಮೇನ್ ರೀಸನ್ ಏನಂತ ತಿಳ್ಕೊಳ್ಳೋಣ. ನೋಡ್ರಿ ವೀಕ್ಷಕರೇ, market ಏರಾಕ್ ಮೇನ್ ರೀಸನ್ ಏನಂತಂದ್ರೆ H D F C bank ಮತ್ತು I C I C I bank. ನಮ್ಮ ದೇಶದ ಎಲ್ಲಕ್ಕಿಂತ ದೊಡ್ಡ ಎರಡು ಪ್ರೈವೇಟ್ ಸೆಕ್ಟರ್ದು ಬ್ಯಾಂಕ್ಗಳದ ನಿನ್ನೆ ಕ್ವಾರ್ಟರ್ ಫೋರ್ದ ರಿಸಲ್ಟ್ ಬಂತ. ಕ್ವಾರ್ಟರ್ ಫೋರ್ದ ರಿಸಲ್ಟ್ ಎಷ್ಟು ಅನುಮಾನ ಇತ್ತು ಅಷ್ಟು ಬಂತ. ಅದ ಕಾರಣ ಇದೊಂದು ಪಾಸಿಟಿವ್ ಆತ. ಅದ ಕಾರಣ ನೋಡ್ಬೋದು ಇವತ್ತು ನೀವು ನಿಫ್ಟಿ ಬ್ಯಾಂಕನ್ನ ಭಾಳ ಏರೈತಿ one point eight seven percentage. H D F C ಬ್ಯಾಂಕನ್ನು ನೋಡ್ಬೋದು ನೀವು zero point nine seven percentage ಏರೈತಿ. I C I C I bank ಏರಿತ ಹೈನ್ಯಾಗ, but ವೀಕ್ಷಕರೇ ಲಾಸ್ಟ್ ಕ್ಲೋಸ್ ಹಾಕೊಂತ ಹಾಕೊಂತ ಬಿತ್ತ ಅಂದ್ರೂ ನೋಡ್ಬೋದ ಗ್ರೀನ್ಯಾಗನ ಕ್ಲೋಸಿಂಗ್ ಕೊಟ್ಟೈತಿ. ಇದೊಂದು ಪಾಸಿಟಿವ್ ಆತ್ರಿ. ಮತ್ತೊಂದು ಏನಂತಂದ್ರೆ ಇವತ್ತು I T ಇಂಡೆಕ್ಸನ್ನು ಭಾಳ ಸಪೋರ್ಟ್ ಮಾಡಿತ್ತ. ಈ ಗ್ಲೋಬಲ್ ಅನ್ಸರ್ಟನಿಟಿದಿಂದ ಎಲ್ಲ ಐ ಟಿಗಳು ಭಾಳ ಬೀಳಾತಿದ್ದು ವೀಕ್ಷಕರೇ. ಬಟ್ ಇವತ್ತು I T ಇಂಡೆಕ್ಸನ್ನು ಭಾಳ ಸಪೋರ್ಟ್ ಕೊಟ್ಟಿತ್ತ. ನಿಮಗೆ ಹೇಳಿದ I T index ಇವತ್ತು ಎರಡು ಪರ್ಸೆಂಟ್ಗಿಂತ ಹೆಚ್ಚರೈತಿ. ಟಾಟಾ ಎಲೆಕ್ಸಿನೂ ನೋಡ್ಬೋದು. ಟಾಟಾ ಎಲೆಕ್ಸಿದನು ವೀಕ್ಷಕರೇ ನಿನ್ನೆ ದಿನ ಕ್ವಾರ್ಟರ್ ಫೋರ್ ರಿಸಲ್ಟ್ ಬಂದಿತ್ತ, ಅನುಮಾನಕ್ಕಿಂತ ಕೆಟ್ಟ ಬಂದಿತ್ರಿ. ಅಂದ್ರೂ ಇವತ್ತು ಟಾಟಾ ಎಲೆಕ್ಸಿ ಒಂಬತ್ತು ಪರ್ಸೆಂಟ್ಗಿಂತನೂ ಹೆಚ್ಚರೈತಿ. ಈ ಥರ ಏರಾಕ್ ಮೇನ್ ರೀಸನ್ ಏನಂತಂದ್ರೆ ವೀಕ್ಷಕರೇ, ಏನು ಕ್ವಾರ್ಟರ್ ಫೋರ್ ರಿಸಲ್ಟ್ ಕೆಟ್ಟ ಬರ್ತೈತೆ ಅಂತ ಮೊದಲು ಅನುಮಾನ ಇತ್ತು ಎಲ್ಲರಿಗೂ. ಅದ ಕಾರಣ ಯಾರ್ಯಾರು ಶಾರ್ಟ್ ಪೊಸಿಷನನ್ನು ತೊಗೊಂಡಿರ್ಲಾರಿ ಅವ್ರಿಗೆ ಇದೇನು ಅನುಮಾನಕ್ಕಿಂತ ಸ್ವಲ್ಪ ಚಲೋನ ಬಂದೈತೆ ಹಂಗೆ ಹಿಂಗೆ ಅಂತ ಅವ್ರಿಗೆ ಅನ್ಸಿತ್ತ. ಅದ ಕಾರಣ ಅವ್ರದ್ದೆಲ್ಲ ಶಾರ್ಟ್ ಪೊಸಿಷನ್ನ ಸ್ಕ್ವೇರ್ ಅಪ್ ಮಾಡ್ಕೊಂಡ್ರ. ಅದ ಕಾರಣನೂ ಟಾಟಾ ಎಲೆಕ್ಸಿ ನೋಡ್ಬೋದು ನೀವು ಒಂಬತ್ತು ಪರ್ಸೆಂಟೇಜ್ಗಿಂತ ಹೆಚ್ಚರೈತಿ. ಇದು ಒಂದು ಪಾಸಿಟಿವ್ ಆತ. ನಾನು I T ಇಂಡೆಕ್ಸನ್ನು ಇವತ್ತು ಸಾಥ್ ಕೊಟ್ಟಿದ್ರಿಂದ ಮಾರ್ಕೆಟ್ಗೆ ಇದೊಂದು ಪಾಸಿಟಿವ್ ಆತ.
ನಿಮಗೆಲ್ಲರಿಗೂ ವೀಕ್ಷಕರೇ ಹೇಳಿದ್ನೆ ನಾ ನಿಫ್ಟಿ ಬ್ಯಾಂಕ್ ಮ್ಯಾಗ ನಾ ಭಾಳ ಪಾಸಿಟಿವ್ ಇದ್ದೇನೆ, ಎಚ್ ಡಿ ಎಫ್ ಸಿ ಬ್ಯಾಂಕ್ನಾಗೂ ಭಾಳ ಪಾಸಿಟಿವ್ ಇದ್ದೇನೆ. ಯಾಕಂತಂದ್ರೆ ಭಾಳ ದಿನ ಆತ H D F C bank ಇನ್ವೆಸ್ಟರ್ಸ್ಗೆ return ಕೊಟ್ಟಿರ್ಕಿಲ್ಲ ಐತ, ಅದ್ರ ವ್ಯಾಲ್ಯೂಯೇಷನನ್ನು ಕಡಿಮೆ ಆಗಿತ್ತ. ಮತ್ತೊಂದು ಏನಂತಂದ್ರೆ ವೀಕ್ಷಕರೇ, H D F C bank ಇದೇನು ಟೆರಿಫ್ ಆದಿದಂತ ಡೊನಾಲ್ಡ್ ಟ್ರಂಪ್ ಅವ್ರು ಹಚ್ಚಾತಾರ, ಅದ್ರಲ್ಲೇ ಎಚ್ ಡಿ ಎಫ್ ಸಿ ಬ್ಯಾಂಕ್ಗೆ ಏನೂ ಫರಕ ಬೀಳಂಗಿಲ್ಲ. ಅದ ಒಂದು ಕಾರಣದಿಂದನೂ ನಾ H D F C bank ಮ್ಯಾಗ ಬುಲ್ಲಿಶ್ ಇದ್ನಿ. ನನ್ನ ಹಿಂದಿನ ವಿಡಿಯೋಗಳನ್ನು ನೀವು ನೋಡ್ರೆ ನಿಮ್ಗೆ ಅದ್ರ ಬಗ್ಗೆನೂ ಗುರ್ತಾಗ್ತೈತಿ. ವೀಕ್ಷಕರೇ, ಮತ್ತೊಂದು ರೀಸನ್ ಏನಂತಂದ್ರೆ ಎಫ್ ಐಸ್ ಬಾಯಿಂಗ್. ವೀಕ್ಷಕರೇ, ನೀವು ನೋಡಿರ್ಬೋದ ಭಾಳ ತಿಂಗಳಾತ ಎಫ್ ಐಸ್ ಭಾಳ ಸೆಲ್ಲಿಂಗ್ ಮಾಡತ್ತೀರ. ಬಟ್ ಈಗ ಒಂದೆರಡು ವಾರ ಆತ ಎಫ್ ಐಸ್ದ ಬಾಯಿಂಗನು ಬರತೈತಿ. ಎಫ್ ಐಸ್ದ ಬಾಯಿಂಗು ಬಂದಿದ್ರಿಂದ ನಿಮಗೆ ಆಲ್ರೆಡಿ ಗುರ್ತೈತಿ, ಡಿ ಐಸ್ದ ಬಾಯಿಂಗ್ ರೀ ಕಂಟಿನ್ಯೂ ಬರತೈತಿ. ಬಟ್ ಎಫ್ ಐಸ್ ಭಾಳ ಸೆಲ್ಲಿಂಗ್ ಮಾಡತ್ತೀರ. ಬಟ್ ಅದು ಒಂದು ಈಗ ಪಾಸಿಟಿವ್ ಆತ ಎಫ್ ಐಸ್ದ ಬಾಯಿಂಗ್ ಬರೋದ್ರಿಂದನು ಅನಾನು ಅದು ಒಂದು ನಮ್ಮ stock market ಪಾಸಿಟಿವ್ ಆತ. ಆದ ಕಾರಣ ನೀವು ನೋಡ್ಬೋದು ಇವತ್ತು ನಮ್ಮ market ಭಾಳ ಐತಿ. ವೀಕ್ಷಕರೇ, ಎಫ್ ಐಸ್ ಬರಾಕ್ ಮೇನ್ ರೀಸನ್ ಏನಂತಂದ್ರೆ ಈಗ ನಿಮಗೆ ಗುರ್ತೈತಿ, ಟೆರಿಫ್ ಡೊನಾಲ್ಡ್ ಟ್ರಂಪ್ ಅವರ ಎಲ್ಲ ದೇಶಗಳ ಮ್ಯಾಗ ಈಗ ವೀಕ್ಷಕರೇ ನೈಂಟಿ ಡೇಸ್ ಸಂಬಂಧ ಪಾಸ್ ಮಾಡ್ಯಾರ. ಬಟ್ ಚೀನಾ ಮ್ಯಾಗ ಪಾಸ್ ಮಾಡಿಲ್ಲ, ಅದನ್ನು ಹೆಚ್ಚು ಮಾಡ್ಯಾರ. ಎಫ್ ಐಸ್ ನಮ್ಮ ದೇಶನಾಗ ಸೆಲ್ ಮಾಡಿ ಚೀನಾನ್ಯಾಗ ಬೈಯಿಂಗ್ ಮಾಡತ್ತೀರ. ಈಗ ಅವ್ರ ವೀಕ್ಷಕರೇ ಚೀನಾನ್ಯಾಗ ಬಾಯ್ ಮಾಡವಲ್ರ, ಯಾಕಂದ್ರೆ ಅವ್ರಿಗೆ ಗುರ್ತಾತ ಈಗ ಟೆರಿಫ್ ವಾರ ಯು ಎಸ್ ಮತ್ತು ಚೀನಾನ್ಯಾಗ ಅಷ್ಟೇ ನಡ್ದೈತಿ, ಬೇರೆ ದೇಶಗಳ್ನಾಗ ನಡೆದಿಲ್ಲ ಅನ್ನೋ ಕಾರಣದಿಂದ ಅವ್ರಿಗೀಗ ಚೀನಾನ್ಯಾಗ ಹೂಡಿಕೆ ಮಾಡಕ್ಕೆ ಸ್ವಲ್ಪ ಅಂಜಿಕೆ ಬರತೈತಿ. ಆದ ಕಾರಣ ಎಫ್ ಐಸ್ ಇಂಡಿಯಾನಾಗ ಸೆಲ್ ಮಾಡುವಲ್ರ, ಇಂಡಿಯಾನಾಗ ಬೈಯಿಂಗ್ ಮಾಡತ್ತಾರ, ಚೀನಾನ್ಯಾಗ ವೀಕ್ಷಕರಿಗೆ ಸೆಲ್ ಮಾಡತ್ತಾರ ಮತ್ತು ಚೀನಾನ್ಯಾಗ ಬಾಯ್ ಮಾಡೋದ್ರ ಬಗ್ಗೆ ಯೋಚನೆನೂ ಮಾಡುವಲ್ರ. ಯಾಕಂತಂದ್ರೆ ಡೊನಾಲ್ಡ್ ಟ್ರಂಪ್ ಅವ್ರದ ಅನ್ಸರ್ಟನಿಟಿದಿಂದ ಇದು ಒಂದು ಕಾರಣ ಆಗ್ತೈತಿ. ಮತ್ತೊಂದು ರೀಸನ್ ಏನಂತಂದ್ರೆ ಡಾಲರ್ ಇಂಡೆಕ್ಸ್. ಡಾಲರ್ ಇಂಡೆಕ್ಸ್ ವೀಕ್ಷಕರಿಗೆ ಕಂಟಿನ್ಯೂ ಬೀಳ್ಕೊಂತನ ಬರತೈತಿ, ಡಾಲರ್ ವೀಕ್ ಆಗತೈತಿ ಮತ್ತು ನಮ್ಮ ರುಪೀಸ್ ಸ್ಟ್ರಾಂಗ್ ಆಗತೈತಿ. ರುಪೀಸ್ ಸ್ಟ್ರಾಂಗ್ ಆದ್ರೂ ಎಫ್ ಐಸ್ ಭಾಳ ಬರ್ತಾರೆ ನಮ್ಮ ದೇಶನ ಹೂಡಿಕೆ ಮಾಡಕ್ಕೆ. ಅನಾನ ಇದು ಒಂದು ಪಾಸಿಟಿವ್ ಆಗ್ತೈತಿ. ಅನಾನು ನಮ್ಮ market ಇವತ್ತು ಈ ಥರ ಏರೈತೆ ಅಂತ ನಾವು ಅನ್ಬೋದು. ನೋಡ್ರಿ ವೀಕ್ಷಕರೇ, ನಾನು ನಿಮಗೆ ಸರಳವಾಗಿ ಹೇಳ್ಬೇಕಂತಂದ್ರೆ stock market ಇದು ಲಾಂಗ್ ಟರ್ಮ್ ದಾಟ ಐತಿ. ಇಲ್ಲಿ ನಾಲ್ಕೈದು ತಿಂಗಳನ್ಯಾಗ ಒಂದು ವರ್ಷನಾಗ ರೊಕ್ಕ ಮಾಡ್ತೇನೆ ಅಂತಂದ್ರೆ ಆಗಂಗಿಲ್ಲ. ಇಲ್ಲಿ ಯಾರು ತಾಳ್ಮೇಲೆ ಐದಾರು ವರ್ಷ, ಹತ್ತು ವರ್ಷ, ಹನ್ನೆರಡು ವರ್ಷ ಕುಂಡಿರ್ತಾರ ಅವರ ಲಾಂಗ್ ಟರ್ಮ್ನಾಗ ರೊಕ್ಕ ಮಾಡ್ತಾರ. stock market ಅಂತಂದ್ರೆ ವೀಕ್ಷಕರೇ, ಇದು ನೀವು ಎಲ್ಲ ನೋಡಿರ್ಬೋದ, ಜಾತ್ರಿನ್ಯಾಗದು ಅದು ಬುಲ್ ಇರ್ತೈತೆ, ಅದ್ರ ಮ್ಯಾಗ ಕುಂಡಿರ್ತೇವೆ ನಾವು ಬುಲ್ ಮ್ಯಾಗ. ಮತ್ತು ಅದು ಬುಲ್ ಹಿಂಗೆ ಹಿಂಗೆ ಅಳಗಾಡ್ತೈತಿ, ಅದು ನೀವು ವಿಡಿಯೋ ನೋಡ್ತಿರ್ಬೋದು, ಮುಂದೆ ಕಾಣ್ತಿರ್ಬೋದ. ಅಲ್ಲಿ ಯಾರು ಗಚ್ಚ ಹಿಡಿದು ಕುಂಡಿರ್ತಾರಲ್ಲ ರೀ, ಅವರ ವೀಕ್ಷಕರಿಗೆ ಗೆಲ್ತಾರ. ಮತ್ತು ಯಾರು ಗಚ್ಚ ಹಿಡಿದು ಕುಂಡ್ರಂಗಿಲ್ಲ ಬೀಳ್ತಾರ, ಅದು ಬೀಳಿಸ್ತೈತೆ ಬುಲ್ಲ. ಅದ ಕಾರಣ ವೀಕ್ಷಕರೇ, ತಾಳ್ಮೇಲೆ ಲಾಂಗ್ ಟರ್ಮ್ನ್ಯಾಗ ಕುಂಡ್ರವನ ಸ್ಟಾಕ್ ಮಾರ್ಕೆಟ್ನ್ಯಾಗ ರೊಕ್ಕ ಮಾಡ್ತಾನಂತ ಇದ್ರಲ್ಲೇನು ಗೊತ್ತಾಗ್ತೈತಿ. ಟೋಟಲಿ ಓವರ್ ಆಲ್ ಪಾಸಿಟಿವ್ನ ಇತ್ತ. ನಾನು ನಿಮಗೆ ಹೇಳಿದ್ನಿ twenty three thousand eight hundred ಮ್ಯಾಗ ಹೋದ್ರೆ ಪಾಸಿಟಿವ್ ಆಗ್ತೈತೆ ಅಂತ. ಈಗ ಟ್ವೆಂಟಿ ಫೋರ್ ತೌಸಂಡ್ ಮ್ಯಾಗನು ಹೋತ, ಇದು ಮತ್ತೊಂದಿಷ್ಟು ಪಾಸಿಟಿವ್ ಆತ್ರಿ. ಬ್ಯಾಂಕ್ ನಿಫ್ಟಿದು ನಾ ಲೆವೆಲ್ ಹೇಳಿದ್ನಿ ನಿನ್ನೆ ವಿಡಿಯೋನಾಗ, ಐವತ್ನಾಲ್ಕು ಸಾವಿರದ ಐದುನೂರು ಮ್ಯಾಗ ಹೋದ್ರೆ ಪಾಸಿಟಿವ್ ಆಗ್ತೈತೆ ಅಂತ. ಈಗ ನೋಡ್ಬೋದು ಐವತ್ತೈದು ಸಾವಿರ ಮ್ಯಾಗ ಹೋಗೈತಿ, ಇದು ಪಾಸಿಟಿವ್ ಆತ್ರಿ ನಮ್ಮ ಸ್ಟಾಕ್ ಮಾರ್ಕೆಟ್ಗೆ. ವೀಕ್ಷಕರೇ, ಓವರ್ ಆಲ್ ನಮ್ಮ ಸ್ಟಾಕ್ ಮಾರ್ಕೆಟಿಗೆ ಪಾಸಿಟಿವ್ ನ್ಯೂಸ್ಗಳನ್ನ ಇದಾವ, ಯಾವುದು ನೆಗೆಟಿವ್ ನ್ಯೂಸ್ ಇಲ್ಲ. ಟೆರಿಫ್ ಟೆರಿಫ್ ಅಂತ ಅದೆಲ್ಲ ನ್ಯೂಸ್ ಕೇಳಿದ್ರೆ ನಮ್ಮ ಸ್ಟಾಕ್ ಮಾರ್ಕೆಟಿಗೆ ಈಗ ಆಲ್ರೆಡಿ ಆದತ್ ಆಗ್ಬಿಟ್ಟೈತಿ, ಅದ್ರಲ್ಲೇನು ಹೆಚ್ಚು ಫರಕ ಬೀಳಂಗಿಲ್ಲ. ಕ್ವಾರ್ಟರ್ ಫೋರ್ ರಿಸಲ್ಟ್ಗಳು ಚಲೋ ಬಂದ್ರೆ ನಮ್ಮ market ಏರ್ಬೋದು ಅಂತ ನಾ ಅಂದೀನಿ. ಕ್ವಾರ್ಟರ್ ಫೋರ್ ರಿಸಲ್ಟ್ಗಳನ್ನು ಚಲೋ ಬರತ್ತವ. ಈಗ ಬ್ಯಾಂಕಿಂಗ್ ಸೆಕ್ಟರ್ದು ಬಂದೈತಿ, I T ಸೆಕ್ಟರ್ದು ಬಂದೈತಿ, ಈಗ ಇನ್ನೂ ಹಲವಾರು ಸೆಕ್ಟರ್ಗಳದ್ದು ಕ್ವಾರ್ಟರ್ ಫೋರ್ ರಿಸಲ್ಟ್ ಬರ್ಬೇಕಾ. ಅವು ಎಲ್ಲ ಚಲೋ ಬಂದ್ರೆ ಇನ್ನು ನಮ್ಮ stock market ಏರ್ತೈತಿ ಮತ್ತು ಆಲ್ ಟೈಮ್ ಹೈ ಟಚ್ ಆಗೋದನ್ನು ಏನೋ ಭಾಳ ಹೊತ್ತು ಹತ್ತಂಗಿಲ್ಲ. ಇದೈತ್ರಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಚಲೋ ಅನ್ಸಿಡೋ ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ share market related Kannada video ಮಾಡ್ತಿರ್ತೇನೆ. ಧನ್ಯವಾದಗಳು.